ಶೋಷಿತರ ದಮನಿತರ ಧ್ವನಿಯಾಗುವುದೇ ಬಿಎಸ್ಎಸ್ನ ಮುಖ್ಯ ಧ್ಯೇಯ. ಡಿಎನ್ ಶಿವಣ್ಣನವರ ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಣೆ. ಚಿಂತಾಮಣಿ ನಗರದ ಆಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ಮೈದಾನದಲ್ಲಿ ಬಹುಜನನಾಯಕ ದಿವಂಗತ ಎನ್ ಶಿವಣ್ಣವರ ಎಪ್ಪತ್ನಾಲ್ಕನೇ ಜಯಂತಿ ಅಂಗವಾಗಿ ಹಾಗೂ ಬಿಎಸ್ಎಸ್ ಪದಾಧಿಕಾರಿಗಳ ಪುನರಾಯ್ಕೆ ಸಮಾರಂಭವನ್ನು ಸಮಾಜ ಸೇವಕರು ಹಾಗೂ ಭಾರತೀಯ ಸೇವಾ ಸಮಿತಿ ರಾಜ್ಯ ಅಧ್ಯಕ್ಷ ಡಾಕ್ಟರ್ ವಿ ಅಮರ್ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಅರ್ಹರಿಗೆ ತಲುಪಿಸಬೇಕೆಂಬ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಮುಖಂಡ ಎನ್ ಶಿವಣ್ಣ ಮುಂಚೂಣಿ ನಾಯಕರಾಗಿ ದಿವಂಗತ ಎ ಕೃಷ್ಣಪ್ಪರೊಡಗೂಡಿ ನೂರಾರು ಹೋರಾಟ ಚಳುವಳಿಗಳನ್ನು ರೂಪಿಸಿದ ಮಹಾನ್ ನಾಯಕ ಎನ್ ಶಿವಣ್ಣನವರೆಂದು ಭಾರತೀಯ ಸೇವಾ ಸಮಿತಿ ರಿಜಿಸ್ಟರ್ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರ ಹೂಡಿಚಿನ್ನಿ ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಅರ್ಹರಿಗೆ ತಲುಪಿಸಬೇಕೆಂಬ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಮುಖಂಡ ಎನ್ ಶಿವಣ್ಣ ಮುಂಚೂಣಿ ನಾಯಕರಾಗಿ ದಿವಂಗತ ಎ ಕೃಷ್ಣಪ್ಪರೊಡಗೂಡಿ ನೂರಾರು ಹೋರಾಟ ಚಳುವಳಿಗಳನ್ನು ರೂಪಿಸಿದರು. ಚಿತ್ರನಟ ಚೇತನ ಹಿಂಸಾ ಮಾತನಾಡಿ, ಬಸವ, ಬುದ್ಧ, ಅಂಬೇಡ್ಕರ್, ಕುವೆಂಪು, ಪುಲೆ, ಪೆರಿಯಾರ್ ಅವರ ಆಶಯದಂತೆ ಎಲ್ಲರಿಗೂ ಸರಿಸಮಾನವಾದ ಅವಕಾಶಗಳು ಸಿಗುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಶ್ರಮಿಸಬೇಕೆಂದರು. ಕುವೆಂಪು, ಅಂಬೇಡ್ಕರ್ ಹಾಗೂ ಶರಣರು ನೀಡಿರೋ ತತ್ವಾದರ್ಶಗಳನ್ನು ರೂಢಿಸಿಕೊಳ್ಬೇಕು. ಯಾರಿಗೆ ಅನ್ಯಾಯವಾಗಿದೆಯೋ ಅವರಿಗೆ ನ್ಯಾಯ ದೊರಕಿಸಿಕೊಡುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನವಿರಬೇಕು. ಮುಖಂಡ ಪ್ರಶಾಂತ್ ಚಕ್ರವರ್ತಿ ಮಾತನಾಡಿ, ನಮಗೆ ಜನ್ಮವಿತ್ತು ನಮ್ಮ ಏಳ್ಗೆಗೆ ಕಾರಣಕರ್ತರಾದ ತಂದೆ ತಾಯಿಗಳನ್ನು ಗೌರವದಿಂದ ನಡೆಸಿಕೊಳ್ಳುವ ಮೂಲಕ ಇತರರಿಗೆ ಮಾದರಿಯಾಗಬೇಕು. ಭಾರತೀಯ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ಬಿ ಅಮರ್ ಮಾತನಾಡಿ, ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳೇ ಕಳೆದಿದ್ರು ದೀನದಲಿತರು, ಶೋಷಿತರು ಹಾಗೂ ಬಡವರಿಗೆ ಸಂವಿಧಾನದ ಆಶಯಗಳಂತೆ ಸಮರ್ಪಕವಾದ ರೀತಿಯಲ್ಲಿ ಸವಲತ್ತು ಹಾಗೂ ಸೌಲಭ್ಯಗಳು ಇಂದಿಗೂ ಸಿಗದಿರುವುದು ವಿಷಾದದ ಸಂಗತಿಯಾಗಿತ್ತು. ಅವರ ಏಳಿಗೆಗೆ ಶ್ರಮಿಸುವುದಾಗಿ ನುಡಿದರು. ಕಾರ್ಯಕ್ರಮದಲ್ಲಿ ಬಿಎಸ್ಎಸ್ ರಾಮಚಂದ್ರ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸಿ ಪುಷ್ಪಮಾಲೆ ಸುರಿಸುವುದರ ಮೂಲಕ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಮಂಜುಳಾ ಎಸ್ ಅಕ್ಕಿಹಾವೇರಿ, ಪ್ರಮುಖರಾದ ಕೃಷ್ಣಪ್ಪ, ನಾರಮಾಕಲಹಳ್ಳಿ ಕೃಷ್ಣ, ಚಿನ್ನಸಂದ್ರ ನಾರಾಯಣಸ್ವಾಮಿ, ವಿನೋಬ ಕಾಲೋನಿ ನರಸಿಂಹ, ಮುನಿಯಪ್ಪ, ಜಿಮ್ ನಾಗ ಸೇರಿದಂತೆ ಹಲವಾರು ಮಂದಿ ಪ್ರಮುಖರು ಭಾಗವಹಿಸಿದರು.
ಇದೇ ಒಂದು ಒಂದು ಡಿಫ್ರೆಂಟ್ ಆಗಿ ಹೇಳ್ತೀನಿ ಕೇಳಿ. ಎಲ್ಲ ಕೇಳಿಸ್ಕೊಳ್ರಿ, ಎಷ್ಟೋ ಜನ ತನ್ನ ತಾಯಂದ್ರನ್ನ ಆಚೆ ಹಾಕ್ಬಿಟ್ಟು ಆ ತಾಯಂದ್ರೆಲ್ಲ ನಾನ್ ಸಾಕಿದ್ದಕ್ಕೆ ಮೂರುವರೆ ಸಾವಿರ ಬಂದಿದೆ ಅವಾರ್ಡ್ ನನಗೆ. ಅದೇ ಎಲ್ಲ ಗಂಡಂದ್ರು ಹೆಂಡತಿನೆಲ್ಲ ಆಚೆ ಹಾಕ್ಬಿಟ್ಟು ಹೆಂಡತಿನೆಲ್ಲ ನಾನ್ ಸಾಕಿದ್ದೆ ಅಂದಿದ್ರೆ ಬರುತ್ತೆ ಅವಾರ್ಡ್. ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ಅಮ್ಮಂದು ಹೆಂಡತಿಗೆ ಏನ್ ಡಿಫ್ರೆನ್ಸ್ ಅಂತ ಅಲ್ವಾ? ಹೆಂಡತಿ ಎರಡನೇ ತಾಯಿನೇ, ಮೊದಲನೇ ಅಮ್ಮ ಆಗ್ ಸಾಧ್ಯನೇ ಇಲ್ಲ. ಗಂಡ ಎರಡನೇ ಅಪ್ಪನೇ, ಮೊದಲನೇ ಅಪ್ಪ ಆಗ್ ಸಾಧ್ಯನೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಲಾಸ್ಟ್ ಅಪ್ಪ ಅಮ್ಮ ನೀವು ಕೂತಿರ್ಬೋದು, ನಾನು ಹೆಂಡತಿ, ನಾನು ಗಂಡ, ನಾನು ಗ್ರೇಟು, ಬಟ್ ನೀವು ಅಪ್ಪ ಅಮ್ಮನೇ ಆಗಿದ್ದೀರಲ್ವಾ? ನಿಮ್ಮ ಮಕ್ಕಳು ಬಗನಿಗುಡ್ಡೆ ಹೊಡೆದಾಗ್ಲೇ ಗೊತ್ತಾಗುತ್ತೆ ಆ ಕಷ್ಟ ಏನು ಅಂತ. ದಯವಿಟ್ಟು ಸೊಸೆಯರಾಗ್ಲಿ ಅಳಿಯಂದ್ರಾಗ್ಲಿ ಅವರ ಅಪ್ಪ ಅಮ್ಮನಿಂದ ಮಕ್ಕಳಿಂದ ದಯವಿಟ್ಟು ಯಾರು ದೂರ ಮಾಡಬೇಡಿ. ಜೊತೆ ಹಿಡ್ಕೊಂಡು ಒಂದು ಮಾತು ಬರುತ್ತೆ ಹೋಗುತ್ತೆ, ಅನ್ಸರ್ಸ್ಕೊಂಡು ಜೀವನ ಮಾಡಿ. ಒಳ್ಳೇದಾಗ್ಲಿ. Thank you so much. ಇದು ನಿಮ್ಮ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ.
ಆದ್ರೆ ಪ್ರಭಾವಿ ಜಾತಿ ಶಕ್ತಿಗಳು, ಲಿಂಗಾಯತ ಒಕ್ಕಲಿಗ ಸಮುದಾಯಗಳು ಉದ್ದೇಶಪೂರ್ವಕವಾಗಿ ಅವರು ಅದನ್ನು ನಿಲ್ಲಿಸ್ತಾ ಇದ್ದಾರೆ. ಯಾಕೆ ನೀವು ನಿಲ್ಲಿಸ್ತಾ ಇದ್ದೀರಾ? ಎಲ್ಲಿ ನಿಮಗೆ ಸತ್ಯ ಗೊತ್ತಾಗುತ್ತೆ? ಈ ಸಮಾಜದಲ್ಲಿ ಬೆಳೆದಿರೋನೇ ಬೆಳೀತಾ ಇದ್ದಾರೆ. ಜಾತಿ ವರ್ಗದಲ್ಲಿ ಬೇರೆಯವ್ರಿಗೆ ಅನ್ಯಾಯ ಆಗ್ತಾ ಇದೆ ಭಯನ, ಅದಕ್ಕೆ ನೀವು ನಿಲ್ಲಿಸ್ತಾ ಇದ್ದೀರಾ. ನಮಗೆ ಆ ಜಾತಿ ಜನಗಳಿಗೆ ಹೊರಗೆ ಬರಬೇಕು. ಆಗ್ಲೇ ಅಮರ್ ಗೆಳೆಯ ಅದನ್ನು ಮುಂದುವರಿಸ್ತಾರೆ, ಅಮರ್ ಅದಕ್ಕೆ ಒತ್ತಡ ಹಾಕ್ತಾರೆ ಅನ್ನೋ ನಂಬಿಕೆ ನಮ್ಗಿದೆ. ನಮ್ಗೆ ಆ ಜಾತಿ ಜನಗಣತಿ ಇನ್ನೂರು ಕೋಟಿ ತೆರಿಗೆ ಹಣ ಅದನ್ನ ಆಚೆ ತಂದು ನಮ್ಮ ಚಿಕ್ಕಬಳ್ಳಾಪುರ ಜನರಿಗೆ ನ್ಯಾಯ ಯೋಜನೆ ಬೇಕು. ಅದನ್ನ ನೀವು ಮುಂದುವರಿಸಿ ಅಮರ್ ಗೆಳೆಯ, ನಾವು ಜೊತೆಗಿದ್ದೀವಿ. ಕೊನೆಯದಾಗಿ ಇವತ್ತಿನ ದಿನ ದೇಶ ಅನ್ನೋ ಒಂದು ಕಲ್ಪನೆ ಇದೆ. ದೇಶ ಅನ್ನೋದು ಕಲ್ಪನೆ, ದೇಶ ಅನ್ನೋದು ಏನು ಅನ್ನೋ ಪ್ರಶ್ನೆ ಇದೆ. ಏನು ದೇಶ? ನಾವು ದೇಶ ಪ್ರೇಮಿಗಳು, ಇವ್ರು ದೇಶ ಪ್ರೇಮಿಗಳು, ನಾವು ದೇಶಭಕ್ತರು. ಏನಿದು ದೇಶ? ದೇಶ ಅನ್ನೋದು ಜನ ಅಲ್ಲ, ಜನಕ್ ಮೀರಿದ್ದು. ದೇಶ ಅನ್ನೋದು ಮೀರಿದ್ದು ಜನ, ದೇಶ ಅನ್ನೋ ಸರ್ಕಾರ ಮೀರಿದ್ದು. ದೇಶ ಅನ್ನೋದು ಒಂದು ಕಲ್ಪನೆ, ಒಂದು ಪರಿಕಲ್ಪನೆ. ಇವತ್ತು ನಮಗೆ ಕೇಂದ್ರದಲ್ಲಿ ಹಿಂದೂ ರಾಷ್ಟ್ರ ಅನ್ನೋದು ಮುಸಲ್ಮಾನರು ಕ್ರೈಸ್ತರನ್ನ ದ್ವೇಷ ಮಾಡೋ ಆ ಒಂದು ಕಲ್ಪನೆ ತಾಂಡವ ಆಗ್ತಾ ಇದೆ. ಅದು ನಮ್ಮ ದೇಶ ಅಲ್ಲ. ಅದೇ ರೀತಿ ಇವಾಗ ರಾಜ್ಯದಲ್ಲಿ ರಾಮರಾಜ್ಯ ಅಂತ ದೊಡ್ಡದಾಗಿ ಶುರು ಮಾಡ್ತಾ ಇದ್ದಾರೆ. ಎಲ್ಲಾರು ಜೈ ಶ್ರೀರಾಮ್ ಹೇಳಕ್ ಶುರು ಮಾಡ್ತಾ ಇದ್ದಾರೆ. ಅದು ನಮ್ಮ ದೇಶ ಅಲ್ಲ. ಇವತ್ತಿನ ಶೂದ್ರ ಶಂಭೂಕ ಜ್ಞಾನ ಪಡೆಯ ಕಳೀತಾರೆ. ನಾವು ಕೆಳಗೆ ಜನ ಬರ್ತಾ ನಾವೆಲ್ಲ ಬರ್ತೀವಿ, ಹೋಗ್ತಾ ಹೋಗ್ತಾ ರಾಕ್ಷಸರಾಗ್ತಾರೆ. ಸೀತೆನ ಅಗ್ನಿ ಪರೀಕ್ಷೆ ಮಾಡಿ ಶೂರ್ಪಣಕ್ಕೆ ಕತ್ತರಿಸಾಕ್ತಾರೆ. ಇದೆಲ್ಲ ಅಸಮಾನತೆ ನಮ್ಗೆ ಬೇಕಾಗಿಲ್ಲ. ಅದಕ್ಕೆ ಬೇರೆ ಹೆಸರು ಇದೆ ಇವಾಗ, ಸರ್ವ ಜನಾಂಗದ ಶಾಂತಿಯ ತೋಟ. ನೋಡಿ, ನ್ಯಾಯ ಇಲ್ಲದೆ ಇದ್ರೆ ಶಾಂತಿ ಅನ್ನೋ ಪ್ರಶ್ನೆನೇ ಬರಲ್ಲ. ನ್ಯಾಯ ನಮಗ್ ಬೇಕು. ಸೊ ಯಾವ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆ ಪೆರಿಯಾರ್ ಉಳಿಸ್ತಾ ಇದ್ದಾರೆ ಅಂದ್ರೆ ಇಂದಿನ ನಮ್ಮ ಸಮಾನತವಾದರು ಅದನ್ನು ಜೀವಂತವಾಗಿ ಎಂದಿಗೂ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಿನ್ನೆ.
ಆತ್ಮೀಯ ಗೆಳೆಯ, ಬಹಳ ಹೆಮ್ಮೆ ಅನ್ಸುತ್ತೆ. ಪ್ರಶಾಂತ್ ಚಕ್ರವರ್ತಿ ಅವರು ನನ್ನ ಆತ್ಮೀಯರು ಅಂತ ಹೇಳ್ಕೊಳ್ಳಿಕ್ಕೆ ಬಹಳ ಗರ್ವ ಆಗುತ್ತೆ. ಯಾಕಂತ ಹೇಳಿದ್ರೆ ನಾನು ಹಳ್ಳಿ ಹಳ್ಳಿಗೆ ಹೋದಾಗ ಆ ಪಾಂಪ್ಲೆಟ್ ಅಲ್ಲಿ ನಿಮ್ ಫೋಟೋ ಹಾಕಿದ್ದೆ. ಆ ಪಾಂಪ್ಲೆಟ್ ಅಲ್ಲಿ ನಮ್ಮ ಹಳ್ಳಿ ಜನ ಇಲ್ಲಿರ್ತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ಅವರು ಇವ್ರು ನೋಡ್ಬಿಟ್ಟು, ಸರ್ ಇವ್ರು ಯಾರು, ಇವ್ರು ಇವ್ರು ಯಾರು ಆಶ್ರಮ ನಡೆಸ್ತಾರಲ್ಲ, ಇವ್ರು ಆಶ್ರಮ ನಡೆಸ್ತಾರಲ್ಲ, ಇವ್ರು ಬರ್ತಿದಾರಾ? ಹೌದಪ್ಪ, ಅವ್ರು ಬರ್ತಿದ್ದಾರೆ. ಅವ್ರ ಮಾತನ್ನ ನೀವು ಕೇಳ್ಬೇಕು, ಅವರ ಹಾಡನ್ನ ನೀವು ಕೇಳ್ಬೇಕು, ಅವ್ರು ಕುಣಿತಾರೆ, ಅದನ್ನೆಲ್ಲ ನೋಡ್ಬೇಕು ಅಂತ ಹೇಳಿ ಅಂದೆ. ಆದ್ರೆ ಕಾಲಾವಕಾಶ ಇಲ್ಲಿ ಬಹಳ ಕಮ್ಮಿ ಇತ್ತು. ಅವ್ರು ಮಾಡ್ತಾ ಇರ್ತಕ್ಕಂತ ಸಾಧನೆ ಇವತ್ತು ನಿಜವಾಗ್ಲೂ ನಮ್ಗೆಲ್ಲರಿಗೂ ಅದೊಂದು ಮಾರ್ಗದರ್ಶನ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಚಿಂತಾಮಣಿಗೆ ಬಂದಿದ್ದಕ್ಕಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನ ನನ್ನ ಆತ್ಮೀಯ ಪ್ರಾಣ.
ನಮ್ಮ ಭಾರತೀಯರ ಸೇವಾ ಸಮಿತಿ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರು ಗುಡಿ ಚಿನ್ನಿ ರಾಮಚಂದ್ರ. ಏನಿವತ್ತು ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ಟೌನ್ನಲ್ಲಿ ಸಂಗಮ್ ಶಿವಣ್ಣ ಅಂತ ಹೆಸರಾಂತ ಒಂದು ದೀಲ ದೀನದಲಿತರ ನಾಯ ನಾಯಕರು ಮತ್ತೆ ಎಲ್ಲ ಸಮುದಾಯಗಳ ಬಡ ಕುಟುಂಬಗಳ ರಕ್ಷಕರಾಗಿದ್ದಂತಹ ಚಿಂತಾಮಣಿ ಶಿವಣ್ಣ ಅಂತ ಫೇಮಸ್ ಆಗಿದ್ದಾರೆ. ಏನು ಪ್ರೊಫೆಸರ್ ಬಿ ಕೃಷ್ಣಪ್ಪನವ್ರ ಜೊತೆ ಎಪ್ಪತ್ನಾಲ್ಕರ ಜೊತೆ ದಶಕದಲ್ಲಿ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸುವಂತ ಒಂದು ಘಟನೆಗಳಿಗೆ ಹೋರಾಟದ ಮೂಲಕ ಬುದ್ಧಿ ಕಲಿಸಿದಂತ ಏಕೈಕ ನಾಯಕ ಚಿಂತಾಮಣಿ ಸಂಗಮ್ ಶಿವಣ್ಣ ಅಂತಾನೆ ಹೇಳಬಹುದು. ಅಂತ ಮಹಾನ್ ನಾಯಕನ ಇವತ್ತು ಜನ್ಮದಿನ ಹಾಗೂ ಅವರ ಒಂದು ಜನ್ಮದಿನ ಪ್ರಯುಕ್ತ ಭಾರತೀಯರ ಸೇವಾ ಸಮಿತಿ ಕೋಲಾರ ಜಿಲ್ಲೆ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಪುನರಾಯ್ಕೆ ಸಮಾರಂಭವನ್ನು ಹಮ್ಮಿಕೊಂಡಿರೋದು ಭಾರತೀಯರ ಸೇವಾ ಸಮಿತಿ ಸಂಘಟನೆ ಒಂದು ಬಹಳ ಅದೃಷ್ಟ ಮಾಡಿದ್ವಿ ಅಂತಾನೆ ಹೇಳ್ಬೋದು. ಅಂತ ಒಂದು ಜನ್ಮದಿನ ಶಿವಣ್ಣವರ ಜನ್ಮದಿನದಂದು ಇವತ್ತು ಒಂದು ಅವರ ಜನ್ಮದಿನ ಆಚರಣೆಗೆ ಯಾರು ದುಡ್ಡು ಕೊಟ್ಟು ಬಂದಿರೋರಲ್ಲ, ಚಿಂಗ ಚಿಂತಾಮಣಿ ಶಿವಣ್ಣ ಅವರ ಅಪ್ಪಟ ಅಭಿಮಾನಿಗಳು. ಅವರು ಹೆಸರು ಹೇಳಿದ್ರೇನೆ ಒಂದು ಕುಟುಂಬದ ಸದಸ್ಯರಾಗಿ ಹೆಸರಾಂತ ಇರ್ತಕ್ಕಂಥ ನಾಯಕ, ಅಂತ ಕುಡಿ ಕುಟುಂಬದಲ್ಲಿರ್ತಕ್ಕಂಥ ಯುವ ನಾಯಕರಾದ ನಮ್ಮ ಚಿಂತಾಮಣಿ ಅಮರ್ ಅವರು, ಅವರ ಅಕ್ಕನ ಮಗನಾದಂಥ ಅಮರ್ ಅವರು ಇವತ್ತು ಭಾರತೀಯರ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾಗಿ ಈ ಒಂದು ಅವರ ನೇತೃತ್ವ ನಾಯಕತ್ವದಲ್ಲಿ ಇವತ್ತು ರಾಜ್ಯ ಮಟ್ಟದಿಂದ ಸುಮಾರು ಸಾವಿರಾರು ಜನ ಎಲ್ಲಾ ಜಿಲ್ಲೆಗಳಿಂದ ಬಂದು ಚಿಂತಾಮಣಿ ಶಿವಣ್ಣವರ ಜನ್ಮದಿನವನ್ನ ಬಹಳ ವಿಶೇಷವಾಗಿ ಅರ್ಥಪೂರ್ಣವಾಗಿ ಮಾಡಿರೋದು ಬಹಳ ವಿಶೇಷವಾಗಿದೆ. ನಮ್ಮೆಲ್ರಿಗೂ ಬಹಳ ಸಂತೋಷವಾದ ಸುದ್ದಿಯಾಗಿದೆ. ನಿಜವಾಗ್ಲೂ ಇವತ್ತು ದುಡ್ಡು ಕೊಟ್ಟನ್ನು ಜನ ಬರಲ್ಲ ಅಂತ ಒಂದು ಜನಸಾಗರ ಇವತ್ತು ಚಿಂತಾಮಣಿ ಟೌನ್ ಅಲ್ಲಿ ಬಂದಿದೆ ಅಂದ್ರೆ ಚಿಂತಾಮಣಿ ಶಿವಣ್ಣವರ ಒಂದು ಸಾಧನೆಗಳು ಏನು ಅನ್ನೋದನ್ನ ಪ್ರೂವ್ ಆಗಿದೆ ಇವತ್ತು. ಅದನ್ನ ನಾವೆಲ್ಲ ಅವರ ಹಾದಿಯಲ್ಲಿ ಹೋಗ್ತೀವಿ ಅಂತೇಳಿ ಭಾರತೀಯರ ಸೇವಾ ಸಮಿತಿ ಏನು ಶಿವಣ್ಣ ಅವರ ಕನಸಿತ್ತು ಅದನ್ನ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಭಾರತೀಯರ ಸೇವಾ ಸಮಿತಿ ಅವರ ಕನಸುಗಳನ್ನ ನನಸು ಮಾಡುವಂತ ರೀತಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಚಿಂತಾಮಣಿಗೋಸ್ಕರ, ಚಿಕ್ಕಬಳ್ಳಾಪುರ ಜಿಲ್ಲೆಗೋಸ್ಕರ ದುಡಿತೀವಿ. ಜನತೆಯ ಕೈ, ಬಡವರ ಕೈ ಹಿಡಿತೀವಿ. ರಕ್ಷಣೆ ಎಲ್ಲಿ ಸಮಸ್ಯೆ ಆದ್ರೆ ಅಲ್ಲಿ ಧ್ವನಿ ಎತ್ತುವಂಥ ಕೆಲಸ ಭಾರತೀಯರ ಸೇವಾ ಸಮಿತಿ ಮಾಡ್ತೀವಿ ಅಂತೇಳಿ ಅವರ ಜನ್ಮದಿನದಂದು ನಾನು ಪ್ರಮಾಣ ಮಾಡಿ ಇವತ್ತು ಅವರ ಜನ್ಮದಿನದಂದು ನಾನು ಈ ಒಂದು ಜಿಲ್ಲೆಗೆ ನಾನು ಪ್ರಮಾಣ ಮಾಡ್ತಾ ಇದ್ದೀನಿ.
ನನ್ನ ಹೆಸರು ಬಿ ಅಮರ್ನಾಥ್ ಅಂತೇಳಿ, ಭಾರತೀಯರ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರು. ಇವತ್ತು ಚಿಂತಾಮಣಿಯ ನಗರದಲ್ಲಿ ಭಾರತೀಯರ ಸೇವಾ ಸಮಿತಿಯ ವತಿಯಿಂದ ದಿವಂಗತ ಬಹುಜನ ನಾಯಕ ಎನ್ ಶಿವಣ್ಣನವರ ಎಪ್ಪತ್ನಾಲ್ಕನೇ ಜಯಂತಿ ಮತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಪದಾಧಿಕಾರಿಗಳ ಪುನರಾಯ್ಕೆ ಸಮಾರಂಭಕ್ಕೆ ಇವತ್ತು ಏನು ವಿಶೇಷವಾದಂಥ ಒಂದು ಜನಸಾಗರ ಹರಿದು ಬಂದಿತ್ತು. ಕಾರಣ ಇಷ್ಟೇನೆ, ಎಲ್ಲಿ ಎಲ್ಲಿ ಸ್ವಚ್ಛತೆ ಇರುತ್ತೆ ಅಂತ ಹೇಳಿದ್ರೆ ಇವತ್ತು ಎಲ್ಲ ಭಾರತ ದೇಶದ ಮೂಲೆ ಮೂಲೆಯಲ್ಲಿ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇವತ್ತು ಭ್ರಷ್ಟಾಚಾರ ರಹಿತವಾದಂಥ ಒಂದು ಸಂಘಟನೆಯನ್ನ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ನಮ್ಮ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಎಂ ರಾಮಚಂದ್ರ ಊಡಿ ಚಿನ್ನಿ ಅಂತಾನೆ ಪ್ರಖ್ಯಾತಿಯನ್ನ ಪಡೆದಿರ್ತಕ್ಕಂಥವ್ರ ಅವರ ನೇತೃತ್ವದಲ್ಲಿ ಇವತ್ತು ಏನು ಯಾವುದೇ ಸಂಘಟನೆಗಳು, ಯಾವುದೇ ಸರ್ಕಾರಗಳು ಮಾಡದೇ ಇರತಕ್ಕಂಥ ಅನೇಕ ಸಮಾಜಮುಖಿ ಕೆಲಸಗಳನ್ನ ಮಾಡಿಕೊಂಡು ಇವತ್ತು ನಿಸ್ವಾರ್ಥವಾಗಿ ಯಾವುದೇ ಬೇರೆ ಜನರ ಬಳಿ ಹೋಗಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಾವು ದುಡ್ಡನ್ನ ಅಂಗಲಾಚಿದಿರಾ ಅಥವಾ ಬೇರೆ ಯಾವುದೇ ಅಧಿಕಾರಿಗಳ ಹತ್ರ ಹೋಗಿ ಒಂದು ದುಡ್ಡನ್ನ ಅಂಗಲಾಚಿದಿರಾ, ನಮ್ಮ ನಾವು ಸ್ವಂತವಾಗಿ ದುಡಿಮೆ ಮಾಡುವಂತ ದುಡ್ಡಲ್ಲಿ ಅದರಲ್ಲಿ ನಾವು ಒಂದು ಸಮಾಜ ಸೇವೆಯನ್ನ ಮಾಡಬೇಕು ಅಂತೇಳಿ ಒಂದು ಕನಸನ್ನ ಇಟ್ಕೊಂಡು ಭಾರತೀಯರ ಸೇವಾ ಸಮಿತಿ ಇವತ್ತು ಇಡೀ ರಾಜ್ಯದಾದ್ಯಂತ ಕೆಲಸ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಸಹ ಆ ಒಂದು ಸಮಾನ ಮನಸ್ಕರರ ವೇದಿಕೆ ಮುಖಾಂತರ ಅವರಿಗೆ ಹತ್ತಿರವಾಗಿ ಇವತ್ತು ಭಾರತೀಯರ ಸೇವಾ ಸಮಿತಿಯನ್ನ ಒಂದು ಬಲಿಷ್ಠವಾಗಿ ಕಟ್ಟಬೇಕು ಅಂತೇಳಿ ಇವತ್ತು ರಾಜ್ಯಾಧ್ಯಕ್ಷರ ಒಂದು ಅಧಿಕಾರವನ್ನ ನಾನು ಸ್ವೀಕಾರ ಮಾಡಿದ್ದೇನೆ. ಆ ನಿಟ್ಟಿನಲ್ಲಿ ಇವತ್ತು ಒಂದು ವಿಶೇಷವಾದಂತ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ ಇವತ್ತೇನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಎಪ್ಪತ್ತರ ದಶಕದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿದಂತ ದಲಿತ ಚಳುವಳಿಯ ಮುಂಚೂಣಿ ನಾಯಕರಾಗಿ ಶಿವಣ್ಣನವರು ಎಂತೆಲ್ಲ ಏನೆಲ್ಲ ಹೋರಾಟಗಳನ್ನ ಮಾಡಿದ್ದಾರೆ, ಯಾವೆಲ್ಲ ಬಡಬಗ್ಗರ ಪಾಲಿಗೆ, ಶೋಷಿತರ ಪಾಲಿಗೆ ಯಾವೆಲ್ಲ ಹೋರಾಟಗಳನ್ನ ಮಾಡಿ ಅವರಿಗೆ ಯಾವೆಲ್ಲ ಅನುಕೂಲಗಳನ್ನ ಮಾಡಿಕೊಟ್ಟಿದ್ದಾರೆ. ಆ ಒಂದು ಅವರು ಅವರು ನಿಧನರಾಗಿ ಈಗಾಗಲೇ ಹದಿನೇಳು ವರ್ಷಗಳು ಕಳೆದಿದೆ, ಹದಿನೇಳು ವರ್ಷಗಳ ಕಳೆದಿದೆ. ಇವತ್ತಿನ ಯುವ ಪೀಳಿಗೆಗೆ ಅವರ ಪರಿಚಯನ ಮಾಡಿಸ್ಕೊಡ್ಬೇಕಾಗಿದೆ, ಅವರ ಇತಿಹಾಸವನ್ನ ತಿಳಿಸಬೇಕಾಗಿದೆ. ಏನು ಅಂದಿನ ದಿನಗಳಲ್ಲಿ ಇದ್ದಂತ ಕಷ್ಟ ಕಾರ್ಪಣ್ಯಗಳು ಯಾವ ಹೋರಾಟದ ಮುಖೇನ, ಯಾವ ಒಗ್ಗಟ್ಟಿನ ಮುಖೇನ ಸರ್ಕಾರದ ಸವಲತ್ತುಗಳನ್ನ ಪಡಿತಾ ಇದ್ರು. ಆ ನಿಟ್ಟಿನಲ್ಲಿ ಮತ್ತೆ ನಮ್ಮ ಶೋಷಿತ ವರ್ಗಗಳ ಜನ ಆ ಸರ್ಕಾರಗಳಿಂದ ಸೌಲಭ್ಯಗಳನ್ನ ಪಡಿಬೇಕು, ನಾವೆಲ್ಲ ಒಗ್ಗಟ್ಟಾಗಬೇಕು, ನಿಸ್ವಾರ್ಥವಾಗಿ ನಾವೆಲ್ಲ ಒಗ್ಗಟ್ಟಾಗಬೇಕು ಅಂತೇಳಿ ನಾನು ಹಳ್ಳಿ ಹಳ್ಳಿಯಲ್ಲಿ ಹೋಗಿ ನಾನು ಬೇಡಿದಾಗ ಖಂಡಿತವಾಗ್ಲೂ ಬರ್ತೀವಿ ಅಂತ ಹೇಳಿದ್ರು. ಇವತ್ತು ನಾವು ಯಾವುದೇ ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಾವು ಯಾವುದೇ ಒಬ್ಬರಿಗೆ ಒಂದು ಗಾಡಿಯನ್ನ ಕೊಡ್ಲಿಕ್ಕೆ ಆಗಿಲ್ಲ. ಆದ್ರೆ ಇವತ್ತು ಅನೇಕ ಜನ ನಮ್ಮನ್ನ ಬೆಂಬಲಿಸಿಕೊಂಡು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಅಭೂತಪೂರ್ವ ಯಶಸ್ವಿಯನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಅಷ್ಟೊಂದು ನಾವು ಸ್ವಚ್ಛವಾಗಿದ್ದೇವೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಭಾರತೀಯ ಸೇವಾ ಸಮಿತಿಯ ಒಂದು ಸಂಘಟನೆಯ ನೇತೃತ್ವದಲ್ಲಿ ಎಲ್ಲ ಬಡಬಗ್ಗರ ಸಮಸ್ಯೆಗಳ ಬಗ್ಗೆ, ಸಮಸ್ಯೆಗಳ ಏನು ಯಾವ ಒಂದು ಮೂಲಭೂತ ಸೌಲಭ್ಯಗಳ ವಂಚಿತರಾಗಿದ್ದಾರೆ, ಆ ಎಲ್ಲ ವಂಚಿತ ಸಮುದಾಯಗಳನ್ನ ಒಗ್ಗಟ್ಟು ಮಾಡಿಕೊಂಡು ಸರ್ಕಾರ, ನಮ್ಮನ್ನು ಆಳುವ ಸರ್ಕಾರಗಳ ವಿರುದ್ಧ ದೊಡ್ಡ ಹೋರಾಟಕ್ಕೆ ಭಾರತೀಯರ ಸೇವಾ ಸಮಿತಿ ಸಿದ್ಧವಾಗುತ್ತೆ ಅಂತೇಳಿ ನಾನು ಈ ಕಾರ್ಯಕ್ರಮದ ಮುಖೇನ ಒಂದು ಮನವಿಯನ್ನ ಮಾಡ್ತಾ ಇದ್ದೀನಿ.
ಎರಡ್ ಸಾವಿರದ ಹದಿನೈದರಿಂದ ಈ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಏನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಎಚ್ ಎಂ ರಾಮ ರಾಮಚಂದ್ರ ಸರ್ ಇವತ್ತು ಏನು ಭಾರತೀಯರ ಸೇವಾ ಸಮಿತಿ ಅಂತ ಸರ್ವಧರ್ಮಗಳ ಟ್ರಸ್ಟ್ ಆಗಿ ಇವತ್ತು ಎಲ್ಲ ಧರ್ಮದವ್ರನ್ನು ಕೂಡ ಸಮಾನ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಇವತ್ತು ಪ್ರತಿಯೊಂದಕ್ಕೂ ಕೂಡ ಯಾವುದೇ ಹುಟ್ಟೋ ಮಗುವಿಂದ ಹಿಡಿದು ಸಾಯೋ ವೃದ್ಧರವರೆಗೂ ಕೂಡ ತನ್ನದೇ ಆದ ದುಡಿಮೆಯಿಂದ ಇವತ್ತು ಎಲ್ಲ ಇಡೀ ನಮ್ಮ ರಾಜ್ಯಾದ್ಯಂತ ಮತ್ತೆ ಹೊರ ರಾಜ್ಯಗಳಿಗೂ ಕೂಡ ಸಹಾಯ ಮಾಡ್ತಾ ಇದ್ದಾರೆ ಶಿಕ್ಷಣಕ್ಕಾಗಿ, ಅನಾಥಾಶ್ರಮಗಳಿಗಾಗಿ. ಅದರಲ್ಲೂ ಕೂಡ ಮೊದಲನೇದಾಗಿ ಇವತ್ತು ರಾಜ್ಯಾಧ್ಯಕ್ಷರಾಗಿ ನನ್ ಅವರ ಕುರ್ಚಿಯನ್ನು ಅಮರಣ್ಣ ಅವರಿಗೆ ಬಿಟ್ಕೊಟ್ಟಾಗ ಅಮರಣ್ಣ ಅವರು ಲೇಟ್ ಮಾಡ್ದೇನೆ ಇವತ್ತು ಚಿಂತಾಮಣಿಲಿ ಭಾರತೀಯರ ಸೇವಾ ಸಮಿತಿ ಬಗ್ಗೆ ಶಿವಣ್ಣನವರ ನೆನಪಿನಲ್ಲಿ, ಶಿವನ ಹೆಸರಿನಲ್ಲಿ, ದೇವರ ಹೆಸ ದೇವರ ತರ ಶಿವನ ರೂಪದಲ್ಲಿ ಇವತ್ತು ಇಂಥ ಅದ್ದೂರಿ ಕಾರ್ಯಕ್ರಮ ಮಹಿಳೆಯರು ಮತ್ತೆ ಸಾರ್ವಜನಿಕರು ಮಾಡಿಕೊಟ್ಟಿರೋದು ಅವರ ಕೋಟಿ ಕೋಟಿ ನಮನಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಅಂಥದ್ರಲ್ಲಿ ಇಲ್ಲಿ ಮಹಿಳಾ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಿರೋ ನನಗೆ ನಾನು ಏಳೇಳು ಜನ್ಮದ ಪುಣ್ಯ ನನಗಿಂತ ಅಣ್ಣಂದಿರು ಸಿಕ್ಕಿರೋದು ಅಂತ ಹೇಳ್ತೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.